ಆಕಿ ಡಬ್ಬಿ ಕಟ್ಟೋದು ಬೇಡ, ನಾ ತಗೊಂಡು ಹೋಗೋದು ಬೇಡ. ಹಾ, ಮಾಡಿಟ್ಟಿದ್ದು ಕಟ್ಕೊಂಡು ಹೋಕ್ಕೇನಂತಲ್ಲ ಇಷ್ಟು ಮಾತಾಡೋದು. ನಿನ್ನೆ ಸಂಜೆ ಅಷ್ಟೆಲ್ಲ ಮಾತಾಡಿದಿಲ್ಲ ನನಗೆ. ಅವ್ರು ಮಾಡಿದ ಅಡ್ಗಿನ ಊಟ ಮಾಡುದಿಲ್ಲ ನಾನು. ಐ, ನಾ ಮಾಡಿಟ್ಟಿದ್ದು ಕಟ್ಕೊಂಡು ಹೊಕ್ಕಾಳು, ಅಡ್ಗೆ ಮಾಡುದಿಲ್ಲ ಬಿಡುದಿಲ್ಲ ಏನಿಲ್ಲ ಅಂತ ಹೇಳಿ ಕಿವಿ ಊದಿರ್ತಾರ ಅವಂಗ. ಅದಕ್ಕೆ ಬಂದು ಅಷ್ಟೆಲ್ಲ ಮಾತಾಡಿದ್ ನನಗೆ. ಹಾ, ಅವ್ರು ಮಾಡಿದ್ದು ನಾನು ಕಟ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಯಾರಿಗೆ ಮಾತಾಡ್ತಾರ ಅವ್ರು? ತಣ್ಣಗ ಇರ್ತಾರ ಅವಾಗ ಬಾಯಿ ಮುಚ್ಕೊಂಡು. ಯಾರ್ದಾರ ಸಲುವಾಗಿ ನಾ ಎದಕ್ಕೆ ಕೆಲಸ ಬಿಡಕ್ಕೆ ಹೋಗ್ಲಿ? ಹಾ, ನಾ ದುಡಿತೇನೆ, ನಾ ಮಾಡ್ತೇನೆ, ನಾ ಎದಕ್ಕೆ ಕೆಲಸ ಬಿಡಕ್ಕೆ ಹೋಗ್ಲಿ? ಅವ್ರು ಹೇಳಿರಂತ ನಾ ಕೆಲಸ ಬಿಟ್ಟು ಬಿಡ್ಬೇಕಂತ. ಹಾ, ಏನ್ ಬಿಡ್ತೇನೆ ಹೊರತು ಕೆಲಸ ಮಾತ್ರ ಬಿಡಂಗಿಲ್ಲ ನಾನು. ಅಯ್ಯ, ಪಾರಕ್ಕನ್ ಸಸಿ ಬರಕತ್ತಾಳಲ್ಲೇ ಸಂಗೀತ, ಮಾತಾಡ್ಸೊಂದ್ ತಡಿ ಒಂದೇಟ. ಏನೇನ್ ಹಕ್ಕಿಕತಿ ಕೇಳುನಂತ. ನಿನ್ನೆ ಅವ್ರ ಅತ್ತಿ ಏನು ಹೇಳಿಲ್ಲ. ಆ ಭೇಟಿಯಾದ್ರ ಏನೇನು ತುಟಿ ಪಿಟ್ಟ ಕಂಡಿಲ್ಲ ಸಸಿ ಬಗ್ಗೆ. ಈಕಿನ ಕೇಳುನ್ ತಡಿ, ಈಕೆ ಹೇಳ್ತಾ. ಸಂಗೀತ, ಆಫೀಸಿಗೆ ಹೊಂಟೇನೆ? ಹ್ಞೂ ರೀ ಜಲ್ಜ ಅಂಟಿಯರ. ಯಾಕ ತಂಗಿ ಹಂಗ್ಯಾಕ್ ಮಾಡಿ ಮಕ್ಕ, ಏನಾತ? ಆ ಏನಿಲ್ರಿ ಅಂಟಿಯರ, ಹಂಗ ಇರ್ತಾವಲ್ರಿ ಮನ್ಯಾಗ ಗದ್ಲ. ಹಾ, ಏನಿಲ್ರಿ. ಏಯ್, ಏನಾತ ಹೇಳ ತಂಗಿ, ಹಂಗ್ಯಾಕ್ ಮಾಡಿ ಮಕ್ಕ? ಒಂಥರ ಸಪ್ ಮಾಡಿವ ಮಕ್ಕ. ಯಾರಾರ ಏನಾರ ಅಂದ್ರನ? ನಿಮ್ಮ ಅತ್ತೆಯದ ಏನಾರ ಅಂದ್ರನ? ಜಗಳ ಮಾಡಿದೆ ನಮ್ಮ ಮನ್ಯಾಗ? ಏನ್ ನಿಮ್ ನಿಗೇನಿ ಕೂಡ ಜಗಳ ಮಾಡಿದೆ? ಹಾ, ಕೆಲಸ ಮಾಡೋದಕ್ಕದು ಇರ್ತೈತಲ್, ಮತ್ತೆ ಹೊರೆ ಮಾಡೋದಕ್ಕ ನೀನೊಂದ್ ಮಾಡು ನಾನೊಂದ್ ಮಾಡು ಅಂತೇಳಿ ನಿಮ್ ನಿಗೇನಿ ಕೂಡ ಜಗಳ ಮಾಡಿದೇನ? ಏನಾರ ಅಂದ್ಲನ ಆಕೆ? ಅವ್ರು ಎಲ್ಲಂತಾರೆ ಆಂಟಿ? ಹಾ, ಇದ್ರಿಗೆ ಬಂದ ಅನ್ನುದಿಲ್ರಿ ಅವ್ರು. ನಮ್ಮ ಅತ್ತೆ ಆತು, ನಮ್ ನಿಗೇನಿ ಆತು, ಇದ್ರಿಗೆ ಬಂದ ನನಗೆ ಅನ್ನುದಿಲ್ರಿ ಅವ್ರೆ. ನನ್ನ ಗಂಡನ್ ಕಿವಿ ಊದ್ ಕಳಿಸ್ತಾರ್ರಿ ಅವ್ರು. ಬಂದು ನಾನು ಕೂಡ ಹುಯಿ ಅಂತೇಳಿ ಜಗಳ ಮಾಡ್ತಾರ ಅಷ್ಟ, ಮತ್ತೇನಾಗುದಿಲ್ಲ. ಯಾಕ ತಂಗಿ ಸಂಗೀತ, ಏನಾತು, ಹಂಗ್ಯಾಕ್ ಮಾಡಿ ನಿಮ್ಮಕ್ಕ? ಏನಾತ ಅನ್ನೋದು ಚಂದಾಗಿ ಹೇಳು, ನನಗೇನ್ ಅರ್ಥ ಆಗಲ್ದ್ವಾ. ಯಾರೇನ್ ಹೇಳ್ಯಾರ ನಿನ್ ಗಂಡನ್ ಮುಂದ? ಅಯ್ಯೋ, ಏನಿಲ್ ಬಿಡ್ರಿ ಆಂಟಿ, ಅದನ್ನ ತಗೊಂಡ್ ಏನ್ ಮಾಡುದ್ರಿ? ಹಂಗ ಇರುದ್ರ ಮನ್ಯಾಗ ಗದ್ಲ. ಹಾ, ಹಂಗ ಇರುದ ಬಿಡ. ಅಲ್ಲ, ನಾನು ಇನ್ನೊಬ್ರ ಮುಂದೆ ಹೇಳ್ಕೊಂಡ್ರೆ ನಮ್ ದುಃಖ ಕಡಿಮೆ ಆಕತೆ ತಂಗಿ, ಅದಕ್ಕೆ ಕೇಳಿನಿ. ಪಾಪ ನೀನು ಸಪ್ ಮಾರಿ ಹಾಕೊಂಡು ಹೊಂಟಿದ್ದೆಲ್ಲ, ಹಾ, ಏನಾರ ತಿಂದಿಯ ಇಲ್ಲ ಉಪವಾಸ ಹೊಂಟಿಯನ ಯಾರಿಗ್ ಗೊತ್ತು? ಮಕ ನೋಡ್ದಂದ ಎಷ್ಟು ಸಣ್ಣದಾಗೈತೆ ಪಾಪ. ಅದಕ್ಕೆ ಕೇಳಿನ್ವಾ, ಏನಾರ ಜಗಳ ಮಾಡ್ಕೊಂಡಾಳ ಏನ ಅಂತೇಳಿ. ಪಾಪ ನಿನಗರ ಯಾರದಾರ ಹೇಳ್ಕೊಕ? ಹಾ, ಫೋನ್ ಹಚ್ಚಿರ ತವ್ರ ಮನೆಗೆ, ನಿಮ್ಮ ಮನ್ಯಾಗ ನಿಮ್ಮ ಹೋಗೋದು ಹೇಳ್ಬೇಕ. ಇಲ್ಲಂದ್ರ ಇಲ್ಲಿ ಯಾರದಾರ? ನಿಮ್ಮ ಅತ್ತಿನೂ ಕೇಳಾಕಲ್ಲ, ನಿಮಗೆ ನೀನು ಕೇಳಾಕಲ್ಲ, ಪಾಪ ನೀವೊಬ್ಬಕ್ಕೆ. ಅದಕ್ಕೆ ಕೇಳಿ ನಾನು. ಪಾಪ ನನ್ ಮುಂದೆ ಹೇಳಿ ಒಂದಿಟ್ಟು ಕಡಿಮೆ ಆಕತಿ ಮನಸ್ನ್ಯಾಗಿಂದ ಅಂತ ಕೇಳಿನಿ. ಹೇಳಿರ ಹೇಳುವ, ಬಿಟ್ರ ಬಿಡ. ಅಲ್ಲ, ಹಂಗ ಕೇಳಿನ್. ಮತ್ತ ನೀನು ಮಕ ಸಣ್ಣದ್ ಮಾಡ್ಕೊಂಡು ಹೊಂಟಿದ್ದೆಲ್ಲ, ನನಗ ನೋಡಿ ತಡ್ಯಾಕ ಆಗ್ಲಿಲ್ಲ, ಅದಕ್ಕೆ ಕೇಳಿನಿ. ಹೌದ್ರಿ ಆಂಟಿ, ನೀವು ಹೇಳುದು ಕರೀರಿ. ನಾನು ಯಾರು ಕೇಳ್ತಾರ್ರಿ? ಹಾ, ಎಲ್ಲಾರು ಅವ್ರು ಒಂದು ಪಾರ್ಟಿ ರೀ, ನಾ ಒಂದು ಪಾರ್ಟಿ ಆಗ್ಬಿಟ್ಟನ್ರಿ ನಮ್ಮ ಮನ್ಯಾಗ. ನಾನು ಕೆಲ್ಸಕ್ಕೆ ಹೊಂಟೇನಲ್ರಿ, ಅದಕ್ಕೆ ಹೊಟ್ಯಾಗ ಉರಿರಿ ಅವ್ರಿಗೆ. ಅದಕ್ಕೆ ಹಿಂಗೆಲ್ಲ ಮಾಡಾಕತ್ತಾರ್ರಿ. ನನ್ನ ಗಂಡನ ಮುಂದೆ ಏನೇನಾರ ಸುಳ್ಳೊಂದು ಸೊಟ್ಟೊಂದು ಹೇಳಿ ನಾನು ಬೇಸಿ ಜಗಳ ಹಚ್ಚಿ ಮಜಾ ನೋಡಕತ್ತಾರ್ರಿ ಅವ್ರು. ಇವ್ ನನ್ನ ಗಂಡಗೆ ಏನು ಗೊತ್ತಾಗುದಿಲ್ರಿ. ಅವ್ರು ಏನು ಹೇಳ್ತಾರಲ್ಲ ಎಲ್ಲ ನಂಬಿಡ್ತಾನ್ರಿ. ನಾ ಹೇಳು ಮಾತಾ ಕೇಳುದಿಲ್ರಿ ಆಂಟಿ. ಬರೀ ಅವ್ರು ಹೇಳಿದ್ದೊಂದ ಕರೀರಿ ಅವಂಗ. ನಾನು ಬೇಯುದ ಬೇಯುದ ಬೇಯುದಂದ್ರ ಮುಗಿದು ಹೋಗ್ಬಿಟ್ಟತ್ ನೋಡ್ರಿ. ನನಗರ ಸಾಕ್ ಸಾಕಾಗಿ ಹೋಗೈತಿ. ಈಗ ಗಿರ್ಜವ ಅಲ್ಲಿ ನೋಡ, ಪಾರಕ್ಕನ್ ಸಸಿ ಜಲ್ಜನ್ ಕೂಡ ಏನ ಮಾತಾಡ್ಕೊಂತ ನಿಂತಾಳು. ಹೌದಲ್ಲ ಕಲವ, ಏನ ಮಾತಾಡಕತ್ತಾರ? ಏನಾರ ಮಾತಾಡಕತ್ತಿದ್ದಾರ. ಆಕೆ ಹಾದ್ ಹೊಂಟಿದ್ದಾಳ. ಈಕಿ ತನ್ನಗಿರ್ಬೇಕಲ್ ಜಲ್ಜವ. ಕೆದಿರಿ ಒಟ್ಟು ಎಲ್ಲಾರನು ಮಾತಾಡ್ಸುದ್ರಾಗ ನಂಬರ್ 1 ಆಕಿ ಮಾತಾಡ್ಸಾಕತ್ತಿದ್ದಾಳ. ಬಾ ಬಾ ಹೋಗುನ್, ಪಾರಕ್ಕನ್ ಮನಿ ಕಡೆನ ಹೋಗುನ್ ಬಾ, ಏನಾರ ಮಾತಾಡ್ವಲ್ರಿ. ಅಯ್ಯ ತಡಿಯ ಗಿರ್ಜವ, ಹಾ ಏನ ಮ್ಯಾಟ್ರ್ ಐತಿ. ಹಾ, ಈಗೊಮ್ಮೆ ನಾನು ಬಾಸತ ನೋಡೇನವ್ರನ್ನ ಇಬ್ರು ಕೂಡಿ ಗುನು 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 ಮಾತಾಡೋದು ಏನ ಮ್ಯಾಟ್ರ್ ಐತಿ, ತಡಿ ಒಂದಿಟ. ನನಗ ಅನ್ನಿಸ್ತತಿ ಈಕಿ ಜಲಜಿ ಏನ ಕೆಂತಿ ಹಚ್ಚಾಕತ್ತಾಳ ಪಾರಕ್ಕನ್ ಮನ್ಯಾಗ. ತಡಿ, ಇಲ್ಲಿ ನಿಂತ ಕೇಳಿಸ್ಕೊಳ್ಳು ತಡಿ. ಹಂಗಂತೀಯ? ಹಗರ್ಕ ಮಾತಾಡ, ತಡಿ ತಡಿ ಒಂದಿಟ ಕೇಳಿಸ್ಕೊಳ್ಳುನ.
ನಿಮ್ಮ ಅತ್ತಿದು ನಿಮ್ ನಿಗೇನಿದಾಳ ಆಕೆ ಸೌಜನ್ಯ, ಆಕಿ ಮಾತು ಕೇಳಿ ಬೇಯಾಕತ್ತಾನ ಸಂಜು ನಿನ್ನ. ಅಯ್ಯೋ ಆಂಟಿ, ಬೈಯುದಂದ್ರ ಮುಗಿದು ಹೋಗೈತ್ ನೋಡ್ರಿ. ಬರೀ ಎಲ್ಲದಕ್ಕೂ ಬೈಯುದರಿ. ಒಂದ್ ಕುಂತ್ರು ಬೈಯುದ, ಒಂದ್ ನಿಂತ್ರು ಬೈಯುದ, ಒಂದ್ ಏನ್ ತಿಂದ್ರು ಬೈಯುದ, ಉಂಡ್ರು ಬೈಯುದ, ಏನ್ ಮಾಡಿರು ಬೈಯುದರಿ ಆಂಟಿ. ಹಾ, ಇದೆಲ್ಲ ಎದಕ್ಕಾಗತ್ತ ಹೇಳಿ ಹೇಳಿ ಕಳ್ಸಿರ್ತಾರ ಅವ್ರು. ನೀನ್ ಏನ್ ಹಂಗ್ ಮಾಡಕತ್ತಾಳು, ನೀನ್ ಏನ್ ಹಿಂಗ್ ಮಾಡಕತ್ತಾಳು ಅಂತೇಳಿ. ಅವ್ರದ ಇದು ಕಿಡ್ಡಿ. ಆಕೆ ಅದಾಳಲ್ಲ ಆಕಿ ಸೌಜನ್ಯ, ಆಕೆ ಸೋಗ್ಲಾಡಿ ಬಾರಿ ಅದಾಳಕ್ಕೆ. ಹಾ, ಎಲ್ಲ ಮಾಡುವಂಗ್ ಮಾಡಿ ಮಳ್ಳಿಗತೆ ಸುಮ್ಮನೆ ಇರ್ತಾಳ. ಆಕಿದ ನೋಡಿದ ಕಿಡ್ಡೆಟ್ಟು. ನೀನು ಕೆಲ್ಸಕ್ಕೆ ಹೊಂಟಿಯಲ್ ಮತ್ತೆ ದುಡಿಯಾಕತ್ತೀಯ, ಒಂದ್ ನಾಲ್ಕು ಕಾಸು ಇರ್ತಾವ ನಿನ್ ಕಡೆ. ಅದಕ್ಕೆ ಹೊಟ್ಯಾಗ ಸಂಕಟಕಿಗೆ, ಹಾ, ನನಗಿಲ್ಲದ ಆಕಿಗೆ ಐತಲ್ಲ, ಆಕಿ ಶಾನೆ ಅದಾಳಲ್ಲ, ಆಕಿ ರೊಕ್ಕ ಬರಾಕತ್ತಾವಲ್ಲ ಅಂತೇಳಿ ಸಂಕಟ ಹೊಟ್ಯಾಗ ಉರಿ ಬಿದ್ದತಿ. ಅದಕ್ಕೆ ಇದನ್ನೆಲ್ಲ ಮಾಡಕ ಚಾಲ್ ನೋಡ ಸಂಗೀತ ಆಕಿ. ಬೇಕಂತ ಬೇಕಂತ ನೀ ಇಬ್ರು ಗಂಡ ಹೆಂಡತಿ ಚಂದ ಇರೋದಕ್ಕಿಗೆ ನೋಡಕ್ ಆಗವಲ್ದು. ಹಾ, ನೀನು ಮತ್ತೆ ಮನ್ಯಾಗ ಕಸ ಮುಸುರಿ ಮಾಡ್ಕೊಂತ ಇದ್ದಿದ್ರ ಚಲೋ ಇರ್ತಿದ್ಲ ಆಕಿ. ಈಗ ನೀನು ದುಡಿಯಾಕತ್ತೀಯ, ಮತ್ತೆ ಎಲ್ಲಾರು ನಿನಗ ಐ ಶಾನೆ ಅದಾಳ್ವ ಪಾರಕನ್ ಸೊಸಿ ಸಣ್ಣಾಕಿ ಅಂತೇಳಿ ಮರ್ಯಾದೆ ಕೊಡ್ತಾರಲ್ಲ, ಅದಕ್ಕೆ ಅದನ್ನ ನೋಡಕ್ ಆಗವಲ್ದಕ್ಕಿಗೆ, ಹೊಟ್ಟಿ ಉರಿಯಕಿಗೆ. ಅದಕ್ಕೆ ಹಂಗ ಮಾಡಕತ್ತಾಳ ನೋಡ್ ಸಂಗೀತ ಆಕಿ. ನೀ ಬರೋಕ್ಕಿಂತ ಮೊದ್ಲ, ನಿನ್ ದಿನ ಮದುವೆ ಆಗೋಕ್ಕಿಂತ ಮೊದ್ಲ ಆಕೆ ಒಬ್ಬಾಕೆ ಇದ್ಲಾ. ಎಲ್ಲಾರು ಮತ್ತಾಕಿಗೆ ಸೌಜನ್ಯ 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 ಅಂತಿದ್ರ. ಮತ್ತೆ ಆಕೆ ಹೇಳ್ದಂಗ ಕೇಳ್ತಿದ್ರ ಎಲ್ಲಾರು. ಅವಾಗ ಒಳ್ಳೆ ಆರಾಮಿದ್ಲಕ್ಕೆ. ಈಗ ನೀ ಬಂದ ಹಿಡಕಾಗಿತ್ತಕಿಗೆ. ಅದ್ರಾಗು ನೀ ಕೆಲ್ಸಕ್ಕೆ ಹೊಂಟಿಯ, ಮತ್ತೆ ನಿನಗೇನ್ ಬೇಕಾದನ್ ತಗೋತೀಯ, ಎಲ್ಲಾರು ನಿನಗೆ ಶಾನೆ ಆದಾಳು ದುಡಿತಾಳು ಅಂತಾರಲ್ಲ, ಅದನ್ನ ನೋಡಕ್ ಆಗವಲ್ದಕ್ಕಿಗೆ. ಅದಕ್ಕೆ ಇದನ್ನೆಲ್ಲ ಮಾಡ್ಸಕತ್ತಾಳ ನೋಡು. ಬೇಕಂತ ನಿನ್ ಗಂಡನ ಮುಂದೆ ಇದ್ದಿದ್ದೊಂದು ಇಲ್ಲದೊಂದು ಸುಳ್ಳೊಂದು ಸೊಟ್ಟೊಂದು ಹೇಳಿ ಇದನ್ನೆಲ್ಲ ಮಾಡಕತ್ತಾಳ ನೋಡಕಿ. ಕಲ್ಲವ, ಕೇಳಾಕತ್ತೇನ ಈಕಿ ಮಾತು? ಅಲ್ಲ, ಹೆಂಗ್ ಹೇಳಾಕತ್ತಾಳ ನೋಡಕಿ. ಅಲ್ಲ ಅಲ್ಲ, ಜಲಜಿ ಬರೇ ಜಗಳ ಹಚ್ಚತ್ರಾಗ ಬಂದ್ ನೋಡಿಕಿ. ಹ್ಞೂ ಹ್ಞೂ ಕೇಳಾಕತ್ತಾನ, ಹಗರ್ಕ ಮಾತಾಡ. ತಡಿ, ಇನ್ನ ಏನೇನ್ ಮಾತಾಡ್ತಾರ ಕೇಳಿಸ್ಕೊಳ್ಳೋಣ. ನಿಮ್ಮತ್ತಿ ಆಕಿ ಮನ್ಯಾನ ಕೆಲಸ ಮಾಡ್ತಾ ಅಂತೇಳಿ ಆಕಿನೂ ಆಕಿ ಮಾತ ಕೇಳ್ತಾಳ. ಮತ್ತೆ ಅದಕ್ಕೆ ಆಕಿಗೆ ಸಡ್ಲ್ ಸಿಕ್ಬಿಟ್ಟತಿ. ಎಲ್ಲ ಇದನ್ನ ಪಿಲ್ಯಾನ್ ಮಾಡಿ ಮಾಡಕತ್ತಾಳಕಿ. ನಿಮ್ಮಿಬ್ಬರನ್ನು ಒಟ್ಟು ಚಂದಾಗೆ ಇದ್ದು ಕೊಡಬಾರ್ದ. ಇಬ್ಬರು ನಡಕ್ ಜಗಳ ಹಚ್ಚಿ ಮೋಜು ನೋಡಾಕ್ ನೋಡಕಿ ಅಂತ ಆಕಿ ಸೌಜನ್ಯ ಹಗುರಿಲ್ಲಕಿ. ಹಂಗ ಆಗ್ಬಿಟ್ಟತ್ರಿಪ್ಪ ಆಂಟಿ, ನನಗಂತ್ರು ಸಾಕ್ ಸಾಕಾಗಿ ಹೋಗೈತಿ. ಎದಕ್ಕರ ಈ ಮನ್ಯಾಗದನು ಅನ್ನಿಸ್ಬಿಟ್ಟತ್ರಿ ನನಗ. ನಿನ್ನೆ ಒಂದಿಟ್ಟು ನಂಗೆ ಪಿಜ್ಜಾ ತಿನ್ಬೇಕನ್ಸಾತಿತ್ರಿ ಆಂಟಿ. ಹಾ, ಆಫೀಸ್ನಾಗ ಟೈಮ್ ಸಿಗಲ್ರಿ ತಿನ್ನಾಕ. ಅದಕ್ಕೆ ಬರೋ ಮುಂದೆ ತೊಗೊಂಡ್ ಬಂದು ರೂಮ್ನ್ಯಾಗ ಕುತ್ಕೊಂಡು ತಿನ್ನಾತಿದ್ನಿ ನಾನು. ಅದನ್ನ ಏನು ದೊಡ್ಡದೊಂದು ಇಶ್ಯೂ ಮಾಡಿ ನನ್ನ ಗಂಡ ಹಿಂಗೆ ಬೇದ್ರಿ ನನ್ನ. ಅಯ್ಯಯ್ಯೋ, ಈ ಸದ್ಯ ಮನೆ ಬಿಟ್ಟು ಹೋಗ್ಬಿಡ್ಲೇನ ಅನ್ಸಿತ್ ನೋಡ್ರಿ. ಹಂಗೆ ಬೇದ್ರಿ. ಅಲ್ಲ, ಒಂದ್ ಸ್ವಲ್ಪ ಪಿಜ್ಜಾ ತಿಂದಿದ್ದಕ್ಕೆ ಅಷ್ಟು ಬೇದ್ ನೋಡ್ರಿ ನನಗಂತೂ. ನಿನ್ನೆ ಏನ್ ಮಾಡ್ಲಿಪ್ಪ ಅನ್ನಿಸ್ಬಿಟ್ಟಿತ್ರಿ. ಅಯ್ಯೋ, ಹೌದನ? ಅಲ್ಲ, ಏನಾತು? ಒಂದಿಟ್ಟೇನ ಆಸೆ ಪಟ್ಟು ತಿಂದೀವ, ಅದಕ್ಕಷ್ಟೆಲ್ಲ ಮಾತಾಡುದಾ? ನಿನ್ ರೊಕ್ಕ ನೀ ತಗೊಂಬಂದು ತಿಂದಿ, ಆಸೆ ಪಟ್ಟ ಹೆಂಡತಿ ತಿಂದ್ರೇನಾತ? ತಾ ತಂದು ಕೊಡ್ಬೇಕು. ಆ ಮುಚ್ಚಿ ಮುಚ್ಚಿ ತಿನ್ನು ಅಂತ ಹೇಳಿ ತನ್ನ ಹೆಂಡತಿಗೆ ಅಂತಾದ್ ಕುತ್ಕೊಂಡು ಇವೇನ ನೀ ತಿಂದಿ ಅಂತ ಅದಕ್ಕೆ ಬೇಯುದ? ಬಿಡು ಬಿಡು, ಇದು ಭಾಳ ಆತ್ವಾ ಇದು. ನೋಡ್ರಿ ಆಂಟಿ, ಹೌದಿಲ್ರಿ? ಮತ್ ನೋಡ್ರಿ, ನಿಮಗೆ ಹಿಂಗ ಅನಸ್ತತ್ರಿ, ಆದ್ರನ ಅವ್ರಿಗೇನಿಲ್ರಿ. ಒಟ್ಟು ನನ್ ಬೇಯಾಕ ಒಂದ್ ರೀಸನ್ ಹುಡುಕ್ತಾನ್ರಿ ಅವ. ಎಲ್ಲದಕ್ಕೂ ಬೇಯುದ ಬೇಯುದ, ಬೇಸ್ಕೊಂಡ್ ಬೇಸ್ಕೊಂಡ್ ಸಾಕ್ ಸಾಕಾಗಿ ಹೋಗೈತ್ರಿ ನನಗೆ. ಹ್ಞೂ, ಮತ್ತೆ ಸಾಕ್ ಸಾಕಾಗೆ ಹೋಗಿದ್ದಿತ್ತು ಪಾಪ. ಎಷ್ಟಂತ ಬೇಸ್ಕೋಬೇಕು ನೀನಾರ? ಅಲ್ಲ, ಮಾಡ್ಲಿಕ್ಕೆ ತಪ್ಪಿಗೆ ಬೇಸ್ಕೊ ಅಂದ್ರ ಯಾರು ಬೇಸ್ಕೋತಾರ ಹೇಳು? ಸಿಟ್ಟು ಬರ್ತತ್ ಮತ್ತೆ ಪಾಪ. ಅಲ್ಲ, ಇಷ್ಟೆಲ್ಲ ಆಗಾಕತ್ರು ನೀ ಹೆಂಗ್ ಸುಮ್ನದಿ ಅಂತ ನಾನು. ನೀ ಅಂದಿದ್ದಿಲ್ಲ ಬ್ಯಾರೆ ಮನಿ ಮಾಡ್ತಾನಂತೇಳಿ, ಮಾಡ್ಬಿಡ್ಬೇಕಿಲ್ಲ ಹೊತ್ತಾಗ. ಎಲ್ಲಿ ತನ ಬಂತದ ನೋಡಿ ಏನ ಬ್ಯಾರೆ ಮನಿ? ಅಲ್ಲ, ಈಕಿನ ಜಲಜಿನ ಬ್ಯಾರೆ ಮನಿ ಅಂತ ನೋಡ್ದ. ಅಲ್ಲ, ಪಾರಕ್ಕನ್ ಸಣ್ಣ ಸೊಸಿ ಕಲಿಸಿ ಅವ್ರ ಬನಿ ಬ್ಯಾರೆ ಮಾಡಕ್ ನಿಂತಾಳನ ಈಕಿ? ನೋಡ್ ನೋಡಕಿ ನಂದಿಟ್ಟ ಇನ್ನ ಏನೇನ್ ಕಲಿಸ್ತಾಳ ತಡಿ ಕೇಳುನಂತ.
ಹ್ಞೂ ರೀ ಆಂಟಿ, ಅಂದಿದ್ನಿ ರೀ. ಅದ್ರ ಏನು ಮಾಡುದ್ರಿ, ನನ್ನ ಗಂಡ ರೆಡಿ ಇಲ್ಲಲ್ರಿ. ಇವತ್ತು ನೋಡಕ್ಕೆ ಹೋಗುದಿತ್ರಿ. ನನ್ನ ಫ್ರೆಂಡ್ ಹೇಳಿದ್ಲು ರೀ, ಒಂದು ಮನಿದ ಅಡ್ರೆಸ್ ಕಳ್ಸಿದ್ಲ, ಫೋಟೋಸು ಕಳ್ಸ್ಯಾಳ್ರಿ, ಚಲೋ ಐತಂತ ಹೋಗಿ ನೋಡ್ಕೊಂಬರುದಿತ್ರಿ ಇವತ್ತು. ಇವತ್ತು ಮಧ್ಯಾಹ್ನದಾಗ ಹೋಗುನ್ಪಾ, ನೋಡ್ಕೊಂಡು ಬರೋಣ ಅಂತೇಳಿ ನನ್ನ ಗಂಡಗೆ ಹೇಳಿದ್ದಕ್ಕೆ ಏನು ದೊಡ್ಡ ಇದನ್ನ ಮಾಡಿ ನಾನು ಅನ್ನಾರಂಗ ಬಾಯಿಗೆ ಬಂದಂಗೆ ಬೇದ್ ಹೋಗ್ಯಾನ್ರಿ ನನ್ನ. ನೀ ಕೆಲ್ಸಕ್ಕೆ ಹೋಗೋದು ಬೇಡ, ಬ್ಯಾರೆ ಮನಿ ಬ್ಯಾರೆ ಮನಿ, ಯಾವ ಮನಿಗೂ ಬರೋದಿಲ್ಲ ನಾನು, ಇದ್ರ ನಮ್ಮ ಮನ್ಯಾಗ ಇರುದು, ಹಂಗಾತ್ ಹಿಂಗಾತ್ ಅಂತೇಳಿ ಬಾಯಿಗೆ ಬಂದಂಗೆ ಬೇದು ಹೋಗ್ಯಾನ್ರಿ. ಅಯ್ಯಯ್ಯೋ, ಕೆಲ್ಸಕ್ಕೆ ಹೋಗೋದ ಬೇಡ ಅಂದ? ಕೆಲ್ಸಕ್ಕೆ ಹೋಗೋದು ಬೇಡ, ನೀ ನಾಳೆಂತ್ರ ಹೋಗೋದು ಬೇಡ, ಬೀಡು ಮನ್ಯಾಗಿರು ಅಂತೇಳಿ ಒದರಾಡಿದ್ರಿ. ನಾ ಯಾಕೆ ಬಿಡಾಕ್ ಹೋಗ್ರಿ, ಯಾರೇನಾರ ಹೇಳ್ತಾರಂತೇಳಿ ನಾ ಯಾಕೆ ಬಿಡ್ರಿ ಕೆಲಸ, ಹೊಂಟೇನ್ರಿ ನಾ ಈಗ. ಅವ್ರು ಏನಾರ ಹೇಳಿರ್ತಾರೆ ಇವಾಗ, ಇವ್ ಬಂದು ನನಗೆ ಒದರಾಡಿ ಕೆಲ್ಸಕ್ಕೆ ಹೋಗೋದು ಬೇಡ, ಅದಾತು ಇದಾತು ಅಂತೇಳಿ ಒದರಾಡಿ ಹೋಗ್ಯಾನ್ರಿ. ನಾ ಬಿಡುದಿಲ್ರಿಪ್ಪ, ಹೊಕ್ಕೇನ್ ನಾ ಕೆಲ್ಸಕ್ಕೆ. ಅದಂತನ್ವ ನಾನು ಅಲ್ಲ, ಮಾತಾಡಾರೇನು ರಗಡ ಮಾತಾಡ್ತಾರ, ಅವ್ರ ಮಾತು ಕೇಳ್ಕೊಂಡು ನೀ ಕೆಲಸ ಬಿಟ್ರೆ ನೀನ ಹುಚ್ಚಕ್ಕಿ ನೋಡು, ಬಿಡಾಕ್ ಹೋಗ್ಬೇಡ ನೀನು. ಹಾ, ಮನಿ ಹಂಗಾರ ಐತನ ನೋಡಿ ಏನ ನೀನ? ಇಲ್ರಿ, ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದಿಲ್ಲ, ಇವತ್ತು ಹೋಗೋದಿತ್ರಿ, ಅದು ಇವತ್ತು ಬರ್ತೇನೆ ಅಂದಿದ್ನಿ ರೀ. ಇವ ಸಂಜು ಬರ್ದುಲ್ಲ ಅಂದಾನ್ರಿ. ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ತಿಳಿವಲ್ರಿ ನನಗೆ. ಏ ಅದ್ರಾಗ ಏನೈತೆ ತಂಗಿ, ಹಾ ಏನ್ ತಿಳಿವಲ್ದನ್ನಕ ಅದ್ರಾಗ ಏನೈತಿ, ಏನ್ ದೊಡ್ಡ ವಿಷಯ ಅಲ್ಲದ, ನೀ ಹೋಗಿ ನೋಡ್ಕೊಂಬಾ, ನಿನಗಿಷ್ಟ ಆದ್ರೆ ಸಾಕು. ಹಾ, ನೀನು ಬ್ಯಾರೆ ಮನಿ ಮಾಡಾಕೆ ನನ್ನ ಅಂತೇಳಿ ಪಾಟ್ ಹಿಡಿದು ಕುಂತೆ ಅಂದ್ರ ತಾನ ಬಗ್ತಾನವ, ತಾನ ಬರ್ತಾನ ನಿನ್ ಹಿಂದಿಂದ. ನನಗಾಗುದಿಲ್ಲ ಇವ್ರು ಕೂಡಿರಾಕ, ನನಗ ಆಫೀಸಿಗೆ ಹೋಗಾಕ ಇದಾಗತತಿ, ತೊಂದ್ರೆ ಆಗತತಿ, ನನಗ ಅಡ್ಡಾಡಕ್ ಆಗವಲ್ದು, ನಾ ಅಲ್ಲೇ ಬೇರೆ ಮನಿ ಮಾಡ್ತೇನೆ ಅಂತೇಳಿ ನೀ ಹೋದೆ ಅಂದ್ರೆ ತಾನ ಬರ್ತಾನ. ಒಂದಿನ ಎರಡು ದಿನ, ಆಮೇಲೆ ಮೂರನೇ ದಿನಕ್ಕೆ ಬರಬೇಕಾ ಅವ. ಹೆಂತಿದ್ದಲ್ಲಿ ಗಂಡ ಬಂದ ಬರ್ತಾನು, ನೀ ಏನ್ ತಲೆ ಕೆಡಿಸ್ಕೋಬೇಡ, ನೀ ಹೋಗಿ ನೋಡ್ಕೊಂಬಾ ಇವತ್ತು. ನೋಡ್ಕೊಂಡ್ ಬಂದೆ ಅಂದ್ರೆ ನಿನಗಿಷ್ಟ ಆತಂದ್ರೆ ಹೋಗಾಕ್ ಬರ್ತತಿ. ನೀನು ಮಾಡಿ ನೋಡಿದನ, ನೀ ಹೋದೆ ಅಂದ್ರೆ ತಾನ ಬರ್ತಾನವ. ಎಷ್ಟು ದಿನ ಇರ್ತಾನವ ನೀ ಇಲ್ಲಿಲೆ, ಹೌದಿಲ್ಲ, ಬಂದ ಬರ್ತಾನ ನೀನ್ ಹಿಂದಿಂದ. ಅದನ್ನ ಮಾಡಿ ನೀನು ಅಷ್ಟು ಮಾಡು. ಅಲ್ಲ ಈಕಿನ ಬೆಂಡ್ಲಿ ಜಲಜಿನ ನೋಡ, ಎಂತ ಮನಿ ಹಾಳ ಐಡಿಯಾ ಕೊಡಕತ್ತಾಳಕಿಗೆ. ಅದಂತಾನೆ ಗಿರ್ಜವ, ನೋಡುನ್ ತಡಿ, ಇನ್ನ ಏನೇನ್ ಮಾತಾಡ್ತಾಳ, ಮಾತಾಡ್ಲಿಕ್ ಬಿಡಾಡಿ. ಅಯ್ಯೋ ಆಂಟಿ, ನೀವೇನ್ ಹಂಗಂತೀರಿ, ಆದ್ರ ಸಂಜು ಹಂಗಿಲ್ರಿ, ಅವ ಬಾಳ್ ಮಂಡದಾನ್ರಿ, ಬರುದಿಲ್ರಿ ಅವ. ಅಯ್ಯ ಎಂತ ಮಂಡ ಬಿಡಯವ, ಮಂಡತನ ತೋರಿಸ್ತಾರ ಅವ್ರಟ್ಟೆ. ನೀನು ಮಾಡ್ ನೋಡು, ನೀನ್ ಹಿಂದಿಂದ ಬರ್ಲಿಲ್ಲ ಅಂದ್ರೆ ಕೇಳ ನನ್ನ ಹೆಸರು ಹೇಳುದಿಲ್ಲ ಮತ್ತ. ನೋಡು ನೀ ಇದನ್ನ, ನೀಗ ಒಂದ್ ಮಾತಂದಿದ್ದಕ್ಕ ನೀನ ಬೇದ್ ಹೋಗ್ಯಾನವ, ನೀ ಅದನ್ನ ಹಿಡ್ಕೊಂಡ್ ಕುಂತಿ ಅಂದ್ರ ನಾ ಬ್ಯಾರೆ ಮನಿ ಮಾಡಾಕೆ ಅಂದ್ರೆ ಮಾಡಾಕೆನ, ಇವ್ರು ಕೂಡ ನನಗೆ ಆಗುದಿಲ್ಲ, ನನಗೆ ಆಫೀಸಿಗೆ ಹೋಗಿ ಬಂದು ಕೆಲಸ ಅದು ಮಾಡಕ್ ಆಗುದಿಲ್ಲ, ನನಗೆ ದೂರ ಆಕೈತಿ, ಅಡ್ಡಾಡಕ್ ಆಗವಲ್ದು ಅಂತ ಹೇಳಿ ನೀನು ಬ್ಯಾರೆ ಮನಿ ಮಾಡಾಕೆ ಅಂದ್ರೆ ಮಾಡಾಕೆ ಅಂತ ಕುಂದ್ರ ನೀನು. ಬಂದ ಬರ್ತಾನವ ನೀನ್ ಹಿಂದಿಂದ. ಈಗ ನೀನು ಅಯ್ಯೋ ಬೈತಾನು ಮಂಡದಾನು ಬರುದಿಲ್ಲ ಅಂತೇಳಿ ಬಿಟ್ಟೆ ಅಂದ್ರೆ ಮುಗೀತ್ ನೋಡು, ಬ್ಯಾರೆ ಮನಿ ಮಾಡುದು ಕನಸ್ ಕಂಡಂಗ ನೀನು. ಮತ್ತೆ ಇವ್ರು ಕೂಡ ಹೊಡೆದಾಡ್ಕೊಂತ ಬಡ್ದಾಡ್ಕೊಂತ ಮಾತಾಡ್ಕೊಂತ ಕಾತಾಡ್ಕೊಂತ ಬರೀ ಅದ ಗದ್ದಲ್ದಾಗ ಹೋಗುದಕ್ಕತ್, ನೀನು ನೆಮ್ಮದಿನ ಇರುದಿಲ್ಲ ನಿನಗೆ, ಹಂಗಾಕತ್ ನೋಡ್ ಮತ್ತೆ. ಹಂಗಾಗೈತ್ರಿ ಆಂಟಿ, ನೆಮ್ಮದಿನ ಇಲ್ದಂಗ ಆಗೈತ್ರಿ, ಬರೀ ಜಗಳ ಜಗಳ ಜಗಳ. ಆಫೀಸಿಂದ ಬಂದು ನಂಗೆ ಸ್ವಲ್ಪ ಸುಸ್ತಾಗಿರ್ತೈತೆ, ಸ್ವಲ್ಪ ರೆಸ್ಟ್ ತಗೊಳಕ್ ಕುಂದ್ರಂಗಿಲ್ಲ ನೋಡ್ರಿ ನಾ ರೂಮ್ನ್ಯಾಗ. ಅದಕ್ಕೂ ಬೈಯುದ, ಒಂದಿಟ್ಟು ಫೋನ್ ನೋಡಂಗಿಲ್ಲ ಅದಕ್ಕೂ ಬೈಯುದ, ಒಂದು ಊಟ ಮಾಡಿದ್ರು ಬೈಯುದ, ಒಂದು ನಾಷ್ಟ ಮಾಡಿದ್ರು ಬೈಯುದ, ಒಂದು ನೀರು ಕುಡಿದ್ರು ಬೈಯುದ, ಬೇಸ್ಕೊಂಡು ಬೇಸ್ಕೊಂಡು ಸಾಕು ಸಾಕಾಗಿ ಹೋಗೈತ್ರಿ ನನಗೆ. ಈಗ ನೋಡ್ರಿ, ನಾನು ಊಟಕ್ಕೆ ಡಬ್ಬಿ ತೊಗೊಂಡು ಹೊಂಟಿಲ್ಲ. ನಿನ್ನೆ ಅಡ್ಗೆ ಮಾಡೋದನ್ನು ಹೇಳ್ಯಾರ್ರಿ ಅವ್ನ ಮುಂದೆ, ಬಂದೇನು ಅಡ್ಗೆ ಮಾಡೋದಿಲ್ಲ, ಮುಂಜಾನಾಗೂ ಮಾಡೋದಿಲ್ಲ, ಸುಮ್ಮನೆ ಡಬ್ಬಿ ಕಟ್ಕೊಂಡು ಹೋಗ್ಕಾಳು, ನಾವು ಎಷ್ಟಂತ ಮಾಡ್ಬೇಕು ಅಂತೇಳಿ ಆಕೆ ಹೇಳಿರ್ತಾರ್ರಿ, ಸೌಜನ್ಯನ ಹೇಳಿರ್ತಾಳ. ಅದಕ್ಕೆ ನಾವು ಬಂದು ಅದನ್ನು ಮಾತಾಡಿದ್ರಿ, ಏನು ಒಂದು ಡಬ್ಬಿ ಕಟ್ಕೊಂಡು ಹೋಗಿದ್ದಕ್ಕೂ ಹಂಗ್ಸುದ್ರಿ. ಅದಕ್ಕೆ ಇವತ್ತು ನನಗೆ ಅವ್ರು ಮಾಡಿದ್ದು ಅಡ್ಗಿನ ಕಟ್ಕೊಂಡು ಹೋಗೋದಿಲ್ಲ ಅಂತೇಳಿ ಹಂಗ ಹೊಂಟೇನ್ರಿ.
ಅಯ್ಯೋ ಪಾಪ ಪಾಪ ಅನ್ನಿಸ್ತತ್ವ ನೋಡ್ದ ಉಪವಾಸ ಹೊಂಟಿಯ ಈಗ. ಮತ್ತೇನ್ ಮಾಡುದ್ರಿ ಆಂಟಿ, ಅಲ್ಲೇ ತಿಂತೇನ್ರಿ. ಹೋಟೆಲ್ನಾಗ ಏನಾರ ತಿಂದು ಹೊಕ್ಕೇನ್ರಿ. ಅವ್ರು ಮಾಡಿದ ಅಡಿಗೆನೂ ಬೇಡ, ಏನು ಬೇಡ, ಅವ್ರು ಅನ್ನೋದು ಬೇಡ್ರಿ ನನಗೆ. ನೋಡು, ಕೂಡಿದ್ರ ಮತ್ತೆ ಇಂಥ ಗದ್ದಿರುವವು. ಅವ್ರು ಮಾಡ್ತಾರ ಮತ್ತೆ ಅದಕ್ಕಂತಾರ. ನಿನಗೆ ಪಾಪ ಆಫೀಸಿಂದ ಬಂದು ಮಾಡಕ್ ಆಗುದಿಲ್ಲ, ಮತ್ತೆ ನೀ ಅನ್ನಿಸ್ಕೊಂಡು ಸುಮ್ಮನೆ ಇರ್ಬೇಕಾಕತಿ. ನೋಡ್ವಾ ಹೆಂಗ್ ಮಾಡ್ತಿ ಮತ್ತೆ ನಾ ಹೇಳುವಷ್ಟು ಇಷ್ಟು ಹೇಳೇನ, ನನಗೆ ತಿಳಿದಿದ್ದು ಹೇಳೇನ್ ನಾನು. ಇನ್ ಮಿಕ್ಕಿದ್ದು ನಿನಗೆ ಬಿಟ್ಟಿದ್ದು, ಏನ್ ಮಾಡ್ತೀಯ ನೋಡು. ನೀವು ಕರೆ ಹೇಳಾತೀರಿ ಆಂಟಿ, ಮತ್ತೆ ಇದ್ದಿದ್ದ ಹೇಳಾತೀರಿ, ಇಲ್ಲದೇನು ಹೇಳಾಕತ್ತಿಲ್ಲ. ನಾನು ನಿರ್ಧಾರ ಮಾಡೇನ್ರಿ ಮಾಡ್ಬೇಕಂತೇಳಿ, ಬ್ಯಾರೆ ಮನಿ ಮಾಡುದಂತೇಳಿ ನಿರ್ಧಾರ ಮಾಡೇನ್ರಿ ನಾನು. ಬರೇ ನಿರ್ಧಾರ ಮಾಡೋದಾಗುದಿಲ್ಲ, ಗಟ್ಟಿ ನಿರ್ಧಾರ ಮಾಡ್ಬೇಕು ನೀನು, ಗಟ್ಟಿಯಾಗಿ ನಿಂದಿರ್ಬೇಕು ನೀನು. ನಾ ಬೇರೆ ಮನಿ ಮಾಡಾಕೆ ಅಂದ್ರೆ ಮಾಡಾಕೆ ನನಗೆ ಆಗುದಿಲ್ಲ ಅಂತೇಳಿ ಗಟ್ಟಿಯಾಗಿ ನಿಂದಿರ್ಬೇಕು ನೀ. ಅವಾಗ ಮನಿತಾನ ನಿನ್ನ ಗಂಡ. ಇಲ್ಲ ಅಂದ್ರೆ ನೀ ಪ್ಯಾ ಪ್ಯಾ ಮಾಡಿದಂದ್ರೆ ಅವು ಬೇದು ಇದನ್ನ ಮಾಡಿ ಮತ್ತು ಸುಮ್ಮನಾಗಿ ಇಲ್ಲೇ ಇರ್ತಾನ ನೋಡಿ ನೀನು. ಅದ ಹಾಡಲೇ ಕುಟ್ಟಲೆ ಅವ್ರು ಕೂಡ ಗದ್ಲ ಮಾಡ್ಕೊಂತ ನೀವು ಉಪವಾಸ ಹೋಗುದು, ಡೆಬ್ಬಿ ಬಿಟ್ಟು ಹೋಗುದು, ಊಟ ಮಾಡ್ಲಂಗಿರೋದು, ಮತ್ತೆ ನಿನಗೇನಾರ ಆರಾಮಿಲ್ದಂಗೆ ಆಗುದು. ಇದ ಚಲ್ವಕತ್ ನೋಡು. ಮತ್ತೆ ನೋಡಿ ಹೆಂಗ್ ಮಾಡ್ತೀಯ. ಹೌದ್ರಿ ಆಂಟಿ, ನೀವು ಹೇಳುದು ಕರೆ ಐತ್ರಿ, ಹಂಗ ಆಗ್ಬಿಟ್ಟತ್ರಿ ಈಗ ನನ್ನ ಬಾಳೆ. ಅದರಿ ನಾನು ಗಟ್ಟಿ ನಿರ್ಧಾರನ ಮಾಡಿಬಿಟ್ಟೇನ್ರಿ ಬ್ಯಾರೆ ಮನಿ ಮಾಡುದಂತೇಳಿ. ಇವತ್ತು ಮಧ್ಯಾಹ್ನದಾಗ ಹೋಗಿ ನಾ ಒಬ್ಬಕ್ಕೆ ಹೋಗಿ ನನ್ನ ಫ್ರೆಂಡ್ ಕರ್ಕೊಂಡು ಹೋಗಿ ನೋಡ್ಕೊಂಡು ಬರ್ತೇನ್ರಿ. ನೋಡ್ಕೊಂಬಂದು ನನಗೆಲ್ಲ ಅಡ್ಜಸ್ಟ್ ಆಕತ್ಪ, ಚಲೋ ಐತಿ ಅಂತಂದ್ರೆ ಬೇರೆ ಮನಿ ಮಾಡಾಕ್ ನಾನು ರೆಡಿಯಾಗಿ ತೊಗೊಂಡು ಹೋಗ್ಬಿಡ್ತೇನ್ರಿ ಎಲ್ಲ ನನ್ನ ವಸ್ತುಗಳನ್ನ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.